ಹೆಂಗೈತ್ರಿಪ್ಪ ಗೋಕಾಕೂರ್ ಜಾತ್ರಿ? ಹಾಯ್, ಹೆಲೋ, ನಮಸ್ಕಾರ ಕರ್ನಾಟಕ. ಇವತ್ತು ನಾ ಬಂದೀನ್ರಿ ಕರ್ದಂಟು ನಗರಿ ನಮ್ಮ ಗೋಕಾಕಗ ನನ್ನ ದೋಸ್ತನ್ ಕರ್ಕೊಂಡ. ಎದಕ್ಕಂದ್ರ ರೀ, ಅಲ್ಲಿಯ ಜಾತ್ರೆ ನೋಡಾಕ್ರಿ. ಇಲ್ಲಿಯ ಜಾತ್ರೆಯ ವಿಶೇಷ ಏನಂದ್ರ ರೀ, 5 ವರ್ಷಕ್ಕೊಮ್ಮೆ ಆಗ್ತೈತ್ರಿ. ಮತ್ತು ಇದಕ್ಕೆ ಭಂಡಾರ ಜಾತ್ರೆ ಅಂತ ಕರೀತಾರ್ರಿ. ಆದ್ರೆ ಲಾಸ್ಟ್ ಟೈಮ್ 2020ಒಳಗೆ ಲಾಕ್ಡೌನ್ ಇರುವ ಕಾರಣ ಈ ಜಾತ್ರೆ ಆಗಿದ್ದಿಲ್ಲ ರೀ. ಅದಕ್ಕೆ 10 ವರ್ಷ ಬಿಟ್ಟು ಆಗತ್ತತ್ರಿ. ಅದು ತುಂಬ ಅದ್ದೂರಿಯಿಂದ ನಡೆಯತ್ತೈತ್ರಿ. ಈ ನಾವು ಫಸ್ಟ್ ಬಂದೀವ್ರಿ ಲಕ್ಕವ್ವ ದೇವಿ ಗುಡಿಗೆ. ಇದು ತಲಾಂತಲಾಂತರದಿಂದ ಬಂದ ಗುಡಿ ಆಗೈತ್ರಿ. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ ರೀ, ಇದೇ ಸಲ ಮೊಟ್ಟ ಮೊದಲವಾಗಿ ಎರಡು ರಥ ಮಾಡ್ಸ್ಯಾರ್ರಿ ಇಲ್ಲಿ ಅವ್ರ. ಇದ ಫಸ್ಟ್ ಒನ್ ರಥ ರೀ, ಇದ ದ್ಯಾಮವಾಯಿ ತೇರ್ ಅಂತ ಕರೀತಾರ್ರಿ. ಈಗ ನಾವು ಹೊಂಟೀವ್ರಿ ಎರಡನೇ ದೇವಸ್ಥಾನ ಲಕ್ಷ್ಮೀ ದೇವಿ ಗುಡಿಗೆ. ಇದು ನೋಡ್ರಿ, ಇದು ಎರಡನೇ ತೇರ, ಇದು ದ್ಯಾಮವಾಯಿ ತೇರ್ ಅಂತ ಕರೀತಾರ್ರಿ. ಸ್ವಲ್ಪ ತಾಯಿ ದರ್ಶನ ಅಷ್ಟು ಮಾಡ್ಕೊಂಬರ್ರಿ. ಜಾತ್ರೆಯನ್ನು ತುಂಬಾ ಅದ್ದೂರಿಯಾಗಿ ನೆರವೇರಿಸಿದ ಜಾತ್ರಾ ಮುಖಂಡರಿಗೂ, ಗೋಕಾಕ್ ಊರಿನವರಿಗೂ ಹಾಗೂ ಪ್ರೆಸೆಂಟ್ MLA ಆದ ಸಾಹುಕಾರ್ ಜಾರಕಿಹೊಳಿ ಸಾಹೇಬರಿಗೂ ಧನ್ಯವಾದಗಳು ಹೇಳ್ತಾ, ಊಟಕ್ಕೆ ಹೋದಾಗ ನಮ್ಮ ಲಪಂಗ ರಾಜ ಅಣ್ಣ ಸಿಕ್ರಿ, ಮತ್ತು ನಮ್ಮ ಬಾಟ್ ಬಾಳೇಶ ಅವ್ನ ದೋಸ್ತ ಸಿಕ್ರಿ. ಮತ್ತು ಎಸ್ಪೆಷಲಿ ಹೇಳ್ಬೇಕಂದ್ರೆ ಕರ್ನಾಟಕ ಪೊಲೀಸರಿಗೆ ಒಂದು ಸೆಲ್ಯೂಟ್ ಹೊಡೆಯುತ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತೇನೆ ರೀ. ಈ ವಿಡಿಯೋ ಇಷ್ಟ ಆದ್ರೆ ಆದಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.